ನಾವು ಅವ್ರ ಮನೆಗೆ ಹೋಗಿತ್ತಲ್ಲ, ಮೊಬೈಲ್ ಲೊಕೇಶನಲ್ಲಿ ಇದಿತ್ತು.
ಓಕೆ. ಅಲ್ಲ, ಈ ಸಿವಿಲ್ ಕೇಸಲ್ಲಿ ಮೊಬೈಲ್ ಲೊಕೇಶನ್ ಟ್ರ್ಯಾಪ್ ಮಾಡ್ಬೋದು.
ಅಲ್ಲ, ಅದು ಕಾನೂನಲ್ಲಿ ಬಹುಶಃ ಅವಕಾಶ ಇಲ್ಲ ಅಂತೇಳಿ ಕಾಣುತ್ತೆ. ನಾವು ಇದನ್ನು ನಾವು ಮಾಡಿದ್ದು ಸರಿ, ಆ ಟೈಮಿಗೆ ಹೋದದ್ದು ಸರಿ ಅಂತೇಳಿ ನಾವು ಸಮರ್ಥಿಸಿಕೊಳ್ಳುವುದಿಲ್ಲ.
ಹ್ಞೂ ಹ್ಞೂ
ಕಾನೂನು ರೀತಿಯಲ್ಲಿ ಅದು ತಪ್ಪೇ. ರಿಂಗಿಂಗ್ ಸೌಂಡ್ ಕೇಳೋದಿಲ್ಲ.
ರೀತಿ ಆಶಿಕ್ ಪೂಜಾರಿ ಒಳಗೆ ಇದ್ದಿದ್ದಿದ್ರೆ ಈಗ ಹೇಗಿದ್ರು ಪೊಲೀಸ್ ಅವ್ರ ಜೊತೆ ಹೋಗಿದ್ರಿ, ಹೋಗಿ ಎಳ್ಕೊಂಡು ಬರ್ಬೋದಿತ್ತು.
ಹಾಂ, ಅಲ್ಲ, ಇವ್ರ ಮನೆಯೊಳಗೆ ಹೋಗದಿದ್ರೆ ಮ ಹೋಗ್ಲಿ ಬಿಡದೇ ಇದ್ದರೆ ಹೇಗೆ ಒಳಗೆ ಹೋಗೋದು?
ಹಾಂ, ಆದ್ಮೇಲೆ ನೆಕ್ಸ್ಟ್ ಎಲ್ಲಿಗೆ ಹೋದ್ರಿ?
ಅಲ್ಲ, ಮತ್ತೆ ಮಲ್ಪೆ ಅವನ ಮನೆ ಕಡೆನೂ ಹೋಗಿತ್ತು ಮತ್ತೆ.
ಹಾಂ, ಮಲ್ಪೆ ಮನೆ ಕಡೆ ಹೋದ್ರಿ.
ಹಾಂ,
ಅಲ್ಲ, ಈಗ ಮನೆ ಒಳಗೆ ಇದ್ದಾನೆ ಅಂತ ನೀವು ಹೇಳ್ತಾ ಇದ್ದೀರಾ, ಬಟ್ ಮನೆಗೆ ಯಾಕೆ ಹೋದ್ರಿ ಮತ್ತೆ?
ಹೌದು, ಮೊನ್ನೆ ಲೊಕೇಶನ್ ಆಧಾರದ ಮೇಲೆ ಬಂದದ್ದು.
ಅಲ್ಲ, ಮನೆ ಒಳಗೆ ಇಲ್ಲ ಅಂತ ಹೇಗೆ ಗೊತ್ತಾಗಿ ಮಲ್ಪೆಗೆ ಹೇಗೆ ಹೋದ್ರಿ?
ಮನೆ ನಾನು ವ್ಯಕ್ತಿ ವ್ಯಕ್ತಿ ಕಾಣಲಿಲ್ಲ, ನೋಡುವ ಅಂತೇಳಿ ಹೋದದ್ದು. ನಾನು ಹೇಳೋದು ಒಂದೇ, ನನಗೆ ನ್ಯಾಯ ಕೊಡಿಸಿ. ಹನ್ನೊಂದು ವರ್ಷದಿಂದ ಹುಡುಗಿ ಏನು ಆರೋಪ ಮಾಡಿದ್ದಾಳೆ?
ಇಲ್ಲ ಅಲ್ಲ, ನಮ್ಮ ಉದ್ದೇಶನೂ ಕೂಡ ಅದೇನೆ. ಸೊ ಅನ್ಯಾಯ ಯಾರಿಗಾಗಿದೆ ಅವರಿಗೆ ನ್ಯಾಯ ಸಿಗಲೇಬೇಕು. ಒಂದು ರೀತಿಯಲ್ಲಿ ಈಗ ಪೊಲೀಸ್ನವರು ಮಾನವೀಯತೆಯನ್ನು ಮೆರೆದು ಕೈ ಸುಟ್ಕೊಂಡ್ರು ಅಂತಲೇ ಹೇಳ್ಬೋದು. ಎಸ್ ವೀಕ್ಷಕರೇ, ಯುನೈಟೆಡ್ ಮೀಡಿಯಾದ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನಿದ್ದೀನಿ ಉಡುಪಿ ಜಿಲ್ಲೆಯ ಕೋಟದಲ್ಲಿ. ಇವತ್ತು ನಮ್ಮ ಜೊತೆ ಇದ್ದಾರೆ ದೇವೇಂದ್ರ ಸುವರ್ಣ ಅವರು. ತಮ್ಮೆಲ್ಲರಿಗೂ ಕೂಡ ಗೊತ್ತು, ನನ್ನ ಒಂದು ಲಾಸ್ಟ್ ವಿಡಿಯೋವನ್ನು ನೋಡಿದರೆ ಗೊತ್ತಿರುತ್ತೆ ಅಕ್ಷತಾ ಪೂಜಾರಿಯ ಪ್ರಕರಣದ ಬಗ್ಗೆ. ಸೊ ಇವರನ್ನ ಆ ಒಂದು ಪ್ರಕರಣದ ಬಗ್ಗೆ ಮಾತನಾಡೋದಕ್ಕೂ ಮುಂಚೆ ಸೊ ಇವರು ಅಲ್ಲಿಗೆ ಹೋಗಿದ್ದಂಥ ಒಂದು ಕಾರಣ ಇನ್ನೊಂದು ಪ್ರಕರಣದ ಬಗ್ಗೆ. ಸೊ ಅದು ಬಂದು ಇವರ ಒಂದು ಆಕ್ಸಿಡೆಂಟ್ ಕೇಸ್ ಬಗ್ಗೆ ವೀಕ್ಷಕರೇ. ಸೊ ಅದನ್ನು ಏನು ಅಂತ ಇವ್ರ ಹತ್ರ ತಿಳ್ಕೊಳ್ಳೋಣ. ಸರ್, ನಮ್ಮ ಚಾನಲ್ಗೆ ಸ್ವಾಗತ.
ಹಾಂ,
ಸರ್, ಏನು ಸರ್ ಈಗ ನಿಮಗೆ ಕೂಡ ಒಂದು ಅನ್ಯಾಯ ಆಗಿತ್ತು ಅನ್ನುವಂಥದ್ದನ್ನ ನೀವು ಬೇರೆ ಮಾಧ್ಯಮಗಳಲ್ಲಿ ಅಂದರೆ ಇಂದಿನ ವಿಡಿಯೋಸ್ಗಳಲ್ಲಿ ಹೇಳ್ಕೊಂಡಿದ್ರಿ. ಏನು ಅನ್ಯಾಯ ಆಗಿತ್ತು ನಿಮಗೆ?
ಅನ್ಯಾಯ ಅಂದರೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಹನ್ನೊಂದನೇ ಹನ್ನೊಂದು ವರ್ಷದ ಹಿಂದೆ ಬೈಕ್ ಆಕ್ಸಿಡೆಂಟ್ ಆಗಿತ್ತು.
ಹಾಂ ಹಾಂ ಓಕೆ
ಯಾಕಂದರೆ ಇವಾಗಲೇ ನಾನು ಸಾಕಷ್ಟು ಬಾರಿ ಎಲ್ಲ ಕಡೆ ಇದು ಸುದ್ದಿ ಆಗಿದೆ, ನನಗೆ ಏನು ಆರೋಗ್ಯ ಸಮಸ್ಯೆ ಆಗಿದೆ ಅನ್ನೋದ್ರ ಬಗ್ಗೆ.
ಹಾಂ ಹ್ಞೂ
ಆಕ್ಸಿಡೆಂಟ್ ಆಗಿ ಈ ಪ್ರಕರಣ ಸಂಬಂಧಪಟ್ಟಂತೆ ಎದುರುಗಡೆಯ ವ್ಯಕ್ತಿ ಆಶಿಕ್ ಅನ್ನೋನು ತ್ರಿಬಲ್ ರೈಡು, ಹೆಲ್ಮೆಟ್ ಇಲ್ಲ, ಇನ್ಶೂರೆನ್ಸ್ ಇಲ್ಲದೆ ರಾಂಗ್ ಸೈಡಲ್ಲಿ ಬಂದು ಗುದ್ದಿ ನನ್ನ ಆರೋಗ್ಯ ತುಂಬ ಸಮಸ್ಯೆ ಆಗಿತ್ತು.
ಹ್ಞೂ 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 ಓಕೆ, ಅಂದರೆ ಮಲ್ಪೆಯಲ್ಲಿ ಆಕ್ಸಿಡೆಂಟ್ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ.
ಮಲ್ಪೆಯಲ್ಲಿ ಅವನ ಮನೆ ಹತ್ತಿರನೇ ಆಗಿದ್ದು.
ಓಕೆ ಓಕೆ ಆಶಿಕ್ ಅಂದರೆ ಈಗ ಏನು ಅಕ್ಷತಾ ಪೂಜಾರಿ ಇದ್ದಾರೆ ಅವರ ಕಸಿನ್.
ಈ ಹುಡುಗಿ ಅಕ್ಷತಾ ಅನ್ನುವ ದೊಡ್ಡಮ್ಮನ ಮಗ ಅವ ಆಶಿಕ್ ಅನ್ನೋನು.
ಓಕೆ ಓಕೆ
ಹೀಗೆ ಈ ಪ್ರಕರಣ ಇನ್ಶೂರೆನ್ಸ್ ಲೈಸೆನ್ಸ್ ಇಲ್ಲದೆ ಇರುವುದ್ರ ಇದ್ದು ಇದ್ದು ಮತ್ತು ನನಗೆ ಏನು ಖರ್ಚಾಗಿದೆ, ಎಷ್ಟು ಸಲ ಆಸ್ಪತ್ರೆಗೆ ದಾಖಲಾಗಿದ್ದೇನೆ, ಪ್ರಕರಣದ ತೀವ್ರತೆ ಏನಿದೆ, ಮತ್ತು ಐದು ಜನ ಡಾಕ್ಟ್ರುಗಳ ಎವಿಡೆನ್ಸ್, ಈ ಆಧಾರದ ಮೇಲೆ ಏಳು ವರ್ಷ ಕೋರ್ಟು ತನಿಖೆ ಮಾಡಿ ಆದೇಶ ಮಾಡಿತ್ತು.
ಹ್ಞೂ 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 ಹ್ಞೂ
ಆವಾಗ ಆದೇಶ ಮಾಡುವಾಗ ಹದಿನೈದು ಲಕ್ಷ ಇತ್ತು ಆವ ಆ ಟೈಮಲ್ಲಿ ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ
ಆದೇಶ ಮಾಡಿ ಒಂದು ವರ್ಷದವರೆಗೂ ಈ ವ್ಯಕ್ತಿಗಳು ಯಾರು ಈ ಅಪಘಾತಕ್ಕೆ ಕಾರಣ ಆದ ಬೈಕ್ ಡ್ರೈವರ್ ಮತ್ತು ಆರ್ ಸಿ ಮಾಲೀಕ ಇಬ್ಬರು ಕೊಡಬೇಕಂತೇಳಿ ಆದೇಶ ಮಾಡಿತ್ತು.
ಅಲ್ಲಿ ಎ ಒನ್ ಯಾರು?
ಎ ಒನ್ನು ಆರ್ ಸಿ ಮಾಲೀಕ ಆಗಿರ್ತಾನೆ, ಎ ಟು ಇವನು ಆಗ್ತಾನೆ ಆಶಿಕ್.
ಓಕೆ ಹಾಂ
ಈ ಎ ಒನ್ನು ಸುಬೋಧ ಕಡೆಯವರು ದುಬೈಯಲ್ಲಿ ಇದ್ದ ಇದ್ದಾರೆ, ಅವರು ಯಾವಾಗಲೂ ಇಲ್ಲಿ ಸಿಗ್ತಾ ಇಲ್ಲ ನಮಗೆ.
ಹ್ಞೂ ಹ್ಞೂ
ಹಾಗೆ ಜಡ್ಜ್ಮೆ ಕೋರ್ಟ್ ಆದೇಶ ಆದ ನಂತರ ಪ್ರಕರಣ ಕುಂದಾಪುರ ಕೋರ್ಟಲ್ಲಿ ನಡೆದಿತ್ತು. ಕುಂದಾಪುರ ಕೋರ್ಟು ಎಕ್ಸಿಕ್ಯೂಷನ್ ಆಗಬೇಕಾದ್ರೆ ತಾಲೂಕು ತಾಲೂಕು ಬೇರೆ ಇರೋದ್ರಿಂದ ಆ ವ್ಯಕ್ತಿಗಳು ಉಡುಪಿ ತಾಲೂಕಿನವರಾದ್ರಿಂದ ಆ ಕೇಸನ್ನು ಪುನಃ ಉಡುಪಿಗೆ ನಾವು ಕೋರ್ಟಿಗೆ ಶಿಫ್ಟ್ ಆಗ್ತದೆ.
ಹ್ಮ್ ಹ್ಮ್
ಆವಾಗ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ.
ಹ್ಮ್
ಹೀಗೆ ಮುಂದುವರೆದು ಅರೆಸ್ಟ್ ಆರ್ಡ್ರ್ ಆಗ್ತದೆ ಇಬ್ಬರಿಗೂ. ಅರೆಸ್ಟ್ ಆರ್ಡ್ರ್ದಾಗ ಎರಡು ಮೂರು ಸಲ ಅರೆಸ್ಟ್ ಆದ ಆದ ಸಂದರ್ಭ ನಾವು ಆ ವ್ಯಕ್ತಿಗಳ ಮನೆ ಕಡೆ ಹೋಗ್ತಾ ಇತ್ತು. ಅಮೀನರು, ನಾನು, ಪೊಲೀಸರು ಎಲ್ಲ ತುಂಬ ಸಲ ನಾವು ಕಾನೂನು ಪ್ರಕಾರ ಹೋಗಿ ವಾಪಸ್ ಬರ್ತಾಯಿತ್ತು. ಎಷ್ಟು ಸಲ ಹೋದರೂ ನಮ್ಮ ಕೈಗೆ ಸಿಗ್ತಾ ಇರಲಿತ್ತು. ಹೀಗೆ ಮುಂದುವರೆದು ಶಿರುವ ಕಟ್ಪಾಡಿ, ಶಿರುವ ಪೊಲೀಸ್ ಸ್ಟೇಷನ್ ಹತ್ರ ಕಟ್ಪಾಡಿ ಎನ್ನೋರ ಸುಬೋಧ ಅವರ ಮನೆಗೆ ಹೋದಾಗ ಅಮೀನರು ಕೂಡ, ಅಮೀನರು ನಾನು ಹೋದವಾಗ ಇವರು ನಮ್ಮೊಂದಿಗೆ ಅಸಭ್ಯ ವರ್ತನೆ ತೋರಿದ್ದಾರೆ, ಇವರು ಏನು ಜೋರು ಮಾಡಿದರು, ಅದು ಇದು ಏನೆಲ್ಲ ಕೇಸಲ್ಲಿ ಬರೀತಾರಲ್ಲ ಅದನ್ನೆಲ್ಲ ಬರೆದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು. ಮತ್ತು ನಾವು ಪೊಲೀಸ್ ಸ್ಟೇಷನಿಗೆ ಹೋಗಿ, ನಮಗೆ ಇದು ಫಸ್ಟ್ ಅನುಭವ, ಅಂದರೆ ಈ ರೀತಿಯೆಲ್ಲ ಆಗುತ್ತಂತೇಳಿ. ಅಮೀನರು ಬಂದರು, ನಾವು ಕೋರ್ಟ್ ಅಮೀನರು ಮತ್ತು ನಮ್ಮ ಪ್ರಕರಣ ಎಲ್ಲ ಹೇಳ್ತು. ಇದನ್ನು ಅಲ್ಲಿ ಸರಿಪಡಿಸಿ ಕೋರ್ಟು ಮಾನ್ಯ ನ್ಯಾಯಾಧೀಶರ ಮುಂದೆಯೂ ಕೂಡ ಈ ವಿಷಯವನ್ನು ನಾವು ಪ್ರಸ್ತಾಪ ಮಾಡಿತ್ತು.
ಅಂದರೆ ನೀವು ಕಟ್ಪಾಡಿಯಲ್ಲಿರುವಂಥ ಆಶಿಕ್ ಪೂಜಾರಿ ಅವ್ರ ಮನೆಗೆ ಹೋದಾಗ?
ಆಶಿಕ್ ಪೂಜಾರಿ ಮನೆ ಅಲ್ಲ ಅದು, ಕಟ್ಪಾಡಿಯಲ್ಲಿ ಆರ್ ಸಿ ಮಾಲೀಕನ ಮನೆ.
ಓಕೆ, ಈಗ ಅಬ್ಸ್ಕಂಡ್ ಆಗಿದ್ದಾರೆ, ದುಬೈಯಲ್ಲಿದ್ದಾರಲ್ಲ.
ಹೌದು ಹೌದು, ದುಬೈಯಲ್ಲಿದ್ದಾರೆ ಅವ್ರ ಮನೆ.
ಓಕೆ
ಅದು ಫಸ್ಟಿಗೆ ನಮಗೊಂದು ಕಂಪ್ಲೇಂಟ್ ಆಗಿತ್ತು ಅಲ್ಲಿ.
ಓಕೆ ಓಕೆ
ಹಾಗೆಯೇ ಮತ್ತೆ ನಾವು ಪೊಲೀಸರು ಅಮೀನರು ಹೀಗೆ ಹುಡುಕಾಡ್ತಾ ಹುಡುಕಾಡ್ತಾ ಈ ಆಶಿಕ್ನ ಮನೆಗೂ ಪದೇ ಪದೇ ಹೋಗುವುದು ಬರುವುದೆಲ್ಲ ಮಾಡ್ತಾಯಿತ್ತು. ಎಷ್ಟು ಸಲ ಏನೋ ಯಾವುದೇ ರೀತಿಯಲ್ಲಿ ಪ್ರಯತ್ನ ಮಾಡಿದರೂ ಅವ ತಪ್ಪಿಸ್ಕೊಳ್ತಿದ್ದ. ಯಾಕಂತೇಳಿ ಹೇಳಿದರೆ ಈ ಸಿವಿಲ್ ಕೇಸಲ್ಲಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಒಂದು ಪ್ರತಿ ತಿಂಗಳು ಈಗ ಡೇಟ್ ಇರ್ತದೆ ಈ ಈ ಕೇಸಲ್ಲಿ.
ಓಕೆ ಹೌದು.
ನಿನ್ನೆ ನಿನ್ನೆ ಡೇಟ್ ಇದ್ದರೆ ಈಗ ನ್ಯಾಯಾಧೀಶರು ಆರ್ಡ್ರ್ ಮಾಡಿದರೆ ಆ ಫೈಲ್ ಒಂದು ಅಮೀನ್ರ ಕೈಗೆ ಹೋಗಬೇಕಾದ್ರೆ ಒಂದು ಹತ್ತು ದಿವಸ ಹದಿನೈದು ದಿವಸ ಟೈಮ್ ತಗೊಳ್ತದೆ.
ಹ್ಞೂ ಹ್ಞೂ
ಅಮೀನ್ರ ಕೈಗೆ ಹೋದವಾಗ ಬಹುಶಃ ಯಾರೋ ಬೇರೆ ವ್ಯಕ್ತಿಗಳಿಂದ ಮಾಹಿತಿ ಬರ್ತದೆ ಯಾರಿಗೆ, ಆರೋಪಿಯ ಕಡೆಯವರಿಗೆ.
ಓಕೆ
ಮತ್ತು ಆನ್ಲೈನಲ್ಲೂ ಕೂಡ ಮಾಹಿತಿ ಸಿಗ್ತದೆ ಅದು, ಇಂದ ಇಂತಿಷ್ಟೇ ದಿನದಲ್ಲಿ ನಮಗೆ ಈ ಪೊಲೀಸರು ಅಮೀನರು ಬರ್ತಾರೆ ಅಂತೇಳಿ.
ಎಸ್
ಆ ಸಂದರ್ಭ ಅವನು ಮೊಬೈಲು ಸ್ವಿಚ್ ಆಫ್ ಮಾಡ್ಕೊಳ್ತಿದ್ದ ಡೇ ಟೈಮಲ್ಲೆಲ್ಲ. ನೈಟು ಸ್ವಲ್ಪ ಇವನಿಗೆಲ್ಲೋ ಮಾತಾಡಲಿಕ್ಕೆ ಬಹುಶಃ ಆನ್ ಮಾಡ್ಕೊಳ್ತಿದ್ದ. ಈ ರೀತಿ ಮಾಡಿ ಹಲವಾರು ಸಿಮ್ಗಳನ್ನು ಬಹುಶಃ ಬದಲಾವಣೆ ಮಾಡಿದಂತ ಕಾಣ್ತದೆ. ಯಾಕಂತೇಳಿ ಹೇಳಿದರೆ ಅವರು ಒಂದು ಮನೆಯಲ್ಲಿ ಒಂದ್ಸಲ ಇವ್ರು ಸಿಮ್ ಹಿಡ್ಕೊಳ್ಳೋದು, ಅವ್ರು ಸಿಮ್ ಹಿಡ್ಕೊಳ್ಳೋದು ಏನೆಲ್ಲ ಮಾಡ್ಕೊಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಅದನ್ನೆಲ್ಲ ಸ್ಪಷ್ಟತೆ ಕೊಡ್ಲಿಕ್ಕೆ ನಮ್ಮ ಹತ್ರ ನಮಗೆ ಡಿಪಾರ್ಟ್ಮೆಂಟ್ ಅಲ್ಲ, ನಮಗೆ ನಮ್ಮದು ಹೊಟ್ಟೆ ಹೊಡ್ಕೊ ತುಂಬಿಸ್ಕೊಳ್ಳೋದೇ ಕಷ್ಟ ಆಗಿದೆ ಇದನ್ನೆಲ್ಲ ನೋಡಲಿಕ್ಕೆ. ಅಂತೂ ನಮಗೆ ಹಿಂಸೆ ಆಗಿತ್ತು. ಹೀಗೆ ಮುಂದುವರೆದು ಒಂದು ದಿವಸ ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಒಂದು ಕಾಲ್ ಬಂದಿದೆ ಒಬ್ಬ ಹುಡುಗಂದು. ಅದು ಕೂಡ ಈಗ ಪುನಃ ಜಾತಿ ವಿಷಯ ಪ್ರಸ್ತಾಪ ಬಂದರೂ ಬರ್ಬೋದು.
ಏನೋ ಪ್ರಕಾಶ್ ಪೂಜಾರಿ ಏನೋ ಟ್ರೂ ಕಾಲರಲ್ಲಿ ಬಂತು ಆ ಹೆಸರು. ಆ ಇಂಥದ್ದೇ ಹೆಸರಲ್ಲಿ ಇಂಥ ನಂಬರಲ್ಲಿ ನನಗೆ ಬೆದರಿಕೆ, ಜೀವ ಬೆದರಿಕೆ, ಈ ಪ್ರಕರಣದಲ್ಲಿ ಆಶಿಕ್ನನ್ನು ನೀವು ಹುಡುಕಬಾರ್ದು ಅನ್ನೋದು ಜೀವ ಬೆದರಿಕೆ ಕೂಡ ಬಂದಿದೆ. ಇದರ ಬಗ್ಗೆ ನಾನು ಮಾನ್ಯ ಎಸ್ ಪಿ ಅವ್ರ ಹತ್ರ ಬೈ ಹ್ಯಾಂಡ್ ದೂರನ್ನು ಕೂಡ ಕೊಟ್ಟಿದ್ದೆ. ಅದು ಕೂಡ ಜ ಹೋಗಿದೆ ಅಷ್ಟೇ ಮೊನ್ನೆ ಒಂದು ಹತ್ತು ದಿವಸದ ಹಿಂದೆ. ಹೀಗೆ ಇನ್ನು ಏನು ಪೊಲೀಸರ ಹತ್ರ ಇದ್ರ ಬಗ್ಗೆ ನಾನು ಚರ್ಚೆ ಮಾಡಿದ್ದೆ, ಹೀಗಾದರೆ ಹೇಗೆ ಸರ್, ಹಾಗಾದರೆ ನನಗೆ ನ್ಯಾಯ ಇಲ್ವಾ, ನಾನು ಯಾರ ಹತ್ರ ಕೇಳೋದು ಅಂತೇಳಿ ಹೀಗೆ ನಾನು ನನ್ನ ಕಷ್ಟವನ್ನು ಹೇಳ್ಕೊಂಡೆ ಅವ್ರ ಹತ್ರ. ಕಷ್ಟವನ್ನು ಹೇಳ್ಕೊಂಡಾಗ ಅವರಿಗೆ ನನ್ನ ಪರಿಸ್ಥಿತಿ ಅರ್ಥ ಆಗಿತ್ತು. ಇದು ಹಿಡೀಲಿಕ್ಕೆ ಈ ರೀತಿ ಸಮಸ್ಯೆ ಆಯ್ತಲ್ಲ, ಏನು ಮಾಡೋದು ಅಂತೇಳಿ ಹೇಳಿ ಮೊಬೈಲ್ ಲೊಕೇಶನಲ್ಲಿ ಅವರು ಒಂದು ದಿವಸ, ಅದೇ ಮೊನ್ನೆ ಏನು ನಾವು ಅವ್ರ ಮನೆಗೆ ಹೋಗಿತ್ತಲ್ಲ, ಮೊಬೈಲ್ ಲೊಕೇಶನಲ್ಲಿ ಇದಿತ್ತು.
ಓಕೆ. ಅಲ್ಲ, ಈ ಸಿವಿಲ್ ಕೇಸಲ್ಲಿ ಮೊಬೈಲ್ ಲೊಕೇಶನ್ ಟ್ರ್ಯಾಪ್ ಮಾಡ್ಬೋದು
ಅಲ್ಲ, ಅದು ಕಾನೂನಲ್ಲಿ ಬಹುಶಃ ಅವಕಾಶ ಇಲ್ಲ ಅಂತೇಳಿ ಕಾಣುತ್ತೆ. ಆದರೆ ಇದನ್ನು ಯಾವುದು ದುರುಪಯೋಗ ಪಡಿಸಿಕೊಳ್ಳುವ ಉದ್ದೇಶಕ್ಕಾಗಿ ಮಾನವೀಯ ನೆಲೆಯಲ್ಲಿ ನನಗೆ ಒಂದು ನ್ಯಾಯ ಸಿಗಲಿ ನೋಡುವ, ಆ ವ್ಯಕ್ತಿಯನ್ನು ಹಿಡಿದು ಕೊಡುವ, ಏನಾದರೂ ಇವರಿಗೆ ಪರಿಹಾರ ಸಿಗುವುದಿದ್ರೆ ಸಿಗಲಿ, ಅದಲ್ಲದೆ ಇವ ಪರಿಹಾರ ಸಿಗದೇ ಇದ್ರೂ ಅಡ್ಡಿಲ್ಲ, ಇವ ಆ ವ್ಯಕ್ತಿ ಜೈಲಿಗಾದರೂ ಹೋಗಲಿ ಅಥವಾ ಅದು ಮುಂದಿನ ಕ್ರಮ ಏನು ಬೇಕಂತ ತಗೊಳ್ಳಿ, ಮುಂದೆ ಇವನು ಹೋರಾಟ ಏನಿದೆ ಅದು ಮಾಡಿಕೊಳ್ಳಿ ಅನ್ನೋದು ಅವ್ರದ್ದು ಉದ್ದೇಶ ಆಗಿತ್ತು.
ಅಂದರೆ ಮಾನವೀಯತೆ ಮೇರೆ ಪೊಲೀಸ್ನವರು.
ಅಂದರೆ ನಮ್ಮ ಮೇಲೆ ಈ ಪೊಲೀಸರು ಹಿಡಿಲಿಕ್ಕಾಗಲಿಲ್ಲ ಅನ್ನೋದು ನಾನು ನನ್ನ ಕಷ್ಟದನ್ನು ಹೇಳ್ಕೊಳ್ತೇನೆ ಅವರಿಗೆ ತುಂಬ ಬೇಸರ ಆಗಿತ್ತು. ಬಿಟ್ಟರೆ ಪೊಲೀಸರು ಇದರಲ್ಲಿ ಯಾವುದೇ ರೀತಿಯಲ್ಲಿ ಅಲ್ಲ, ಬೇರೆ ಕೆಲವೊಂದು ವಿಷಯದಲ್ಲಿ ಇದು ಪೊಲೀಸರ ಮೇಲೆ ಆ ಏನು ಅವರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ದಾರೆ ಒಂಥರ ಅವರು ಅವ್ರಿಗೆ ಟ್ರೈನಿಂಗ್ ಅವ್ರ ವರ್ತನೆ ಹಾಗೆ ಇರ್ತದೆ. ಹಾಗಂತೇಳಿ ಎಲ್ಲ ವಿಷಯದಲ್ಲೂ ಕೆಟ್ಟವ್ರು ಅಂತೇಳಿ ಹೇಳಲಿಕ್ಕಾಗೋದಿಲ್ಲ, ಎಲ್ಲರೂ ಕೆಟ್ಟವ್ರು ಅಂತೇಳಿ ಹೇಳಲಿಕ್ಕಾಗೋದಿಲ್ಲ. ಹಾಗೆ ನನ್ನ ವಿಷಯದಲ್ಲೂ ಕೂಡ ಅವರು ನನಗೆ ಮಾನವೀಯ ನೆಲೆಯಲ್ಲಿ ನನಗೆ ಸಹಾಯ ಮಾಡಿದ್ದು ಬಿಟ್ಟರೆ ಅವರು ಯಾವುದೇ ರೀತಿಯಲ್ಲಿ ಏನು ಅಕ್ಷತ್ ಅವರು ಆರೋಪ ಮಾಡ್ತಾ ಇದ್ದಾರೆ. ಅಕ್ಷತ್ ಅವರಿಗೂ ನನ್ನ ಮಗನಿಗಿಂತ ಒಂದು ವರ್ಷ ಪ್ರಾಯ ಕಡಿಮೆ. ಯಾಕಂದರೆ ನನ್ನ ಮಗ ಥರ್ಡ್ ಡಿಗ್ರಿ, ಆ ಹುಡುಗಿ ಬಹುಶಃ ನನಗೆ ಸಿಕ್ಕ ಮಾಹಿತಿ ಪ್ರಕಾರ ಸೆಕೆಂಡ್ ಡಿಗ್ರಿಯನ್ನು ಇರಬೇಕು. ನನ್ನ ಮಕ್ಕಳು ಮಕ್ಕಳಿಗೆ ಸಮಾನ. ಯಾಕಂತೇಳಿ ಹೇಳಿದ್ರೆ ಅವರು ಆಶಿಕನ ತಾಯಿಗೂ ಕೂಡ ಒಂದು ದಿವಸ ನನಗೆ ಬೈದರು ಅವ್ರ ಮನೆಗೆ ಹೋದವಾಗ, ನೀವು ಅಮ್ಮ ನನ್ನ ತಾಯಿ ಸಮಾನ ನೀವು.
ಎಲ್ಲಿರೋದು ಅವ್ರ ಮನೆ?
ಮಲ್ಪೆಯಲ್ಲಿ ಮನೆಯಲ್ಲಿ, ಮಲ್ಪೆ ಹೋದಾಗ ಹಾಗೆ ಡೇ ಟೈಮಲ್ಲೇ ಹೋದದ್ದು, ನೀವು ನನಗೆ ತಾಯಿ ಸಮಾನ ಅಂತೇಳಿ ಕೂಡ ಹೇಳಿದೆ.
ಮಲ್ಪೆ.
ನನಗೆ ಬೇಕಾದ್ದು ಪರಿಹಾರ, ಯಾಕಂದರೆ ನನಗೆ ಅನ್ಯಾಯ ಆಗಿತ್ತು. ನೀವು ಪರಿಹಾರ ಕೊಡದೇ ಇದ್ದರೂ ಅಡ್ಡಿಲ್ಲ, ನೀವು ಕೋರ್ಟಿಗೆ ಬನ್ನಿ, ನಿಮ್ಮ ಪರವಾಗಿ ವಕೀಲರು ಬನ್ನಿ. ವಕೀಲರು ಸಹ ಬರ್ತಾ ಇಲ್ಲ, ವ್ಯಕ್ತಿಯು ಸಹ ಬರ್ತಾ ಇಲ್ಲ. ಹಾಗಾದರೆ ನಾನು ಎಲ್ಲಿವರೆಗೆ ನಾನು ಹುಡುಕು, ನನಗೊಂದು ತಾಳ್ಮೆ ಇದೆ ಅಲ್ಲ, ಎಷ್ಟು ಸಾಧ್ಯ ಉಂಟು ಮನುಷ್ಯನಿಗೆ. ಇದು ನನಗೂ ಸಹಿಸ್ಕೊಂಡು ಕೊಂಡುಕೊಂಡು ಸಾಕಾಗಿದೆ ನನಗೆ.
ಟೈಮು, ನಂದು ಹಣ ಎಲ್ಲ ವೇಸ್ಟ್ ಆಗ್ತಾನೆ ಉಂಟು. ನಾನು ಪರಿಹಾರ ಕೊಡಲಿಕ್ಕೆ ಒಂದು ಸ್ವಲ್ಪ ಪರಿಹಾರ ಸಿಗ ಕೊಡ್ಕೊಳ್ಳಿಕ್ಕೆ ಅದರ ಅರ್ಧ ಹಣ ಖಾಲಿ ಆದರೆ ನನಗೆ ಆ ಪರಿಹಾರ ಸಿಕ್ಕಿ ಏನು ಪ್ರಯೋಜನ? ನನಗೆ ಈ ರೀತಿ ಎಲ್ಲ ಸಮಸ್ಯೆ ಆಗಿತ್ತು. ಆದರೆ ಈ ಕಷ್ಟವನ್ನು ಪೊಲೀಸರಲ್ಲಿ ಹೇಳ್ಕೊಂಡಾವಾಗ ಇಷ್ಟಕ್ಕೆ ನನಗೆ ಉಪದ್ರ ಕೊಟ್ಟಿದ್ದ ಅವನು ಹಿಡಿಲಿಕ್ಕೆ ಆಗಲಿಲ್ಲಲ್ಲ, ಈಗ ಲೊಕೇಶನ್ ಇಂತಲ್ಲಿ ಕಾಣ್ತಾ ಉಂಟು. ಆವಾಗ ನಾನು ಅವ್ರಿಗೆ ಹೇಳಿದೆ, ಅದು ಅವನ ಅಜ್ಜಿ ಮನೆ.
ಓಕೆ, ಈಗ ಇದು ಅಕ್ಷತಾ ಪೂಜಾರಿ ಪ್ರಕರಣ. ಈಗ ನೀವು ಪೊಲೀಸ್ನವ್ರ ಹತ್ರ ಈ ರೀತಿ ಹೇಳ್ಕೊಂಡಾಗ ನೀವು ಅವ್ರ ಮನೆಗೆ ಹೋಗ್ತೀರಾ.
ಹೌದು ಹೌದು
ಸೊ ಈಗ ಅವ್ರು ಏನೆಲ್ಲ ಆರೋಪ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ತಮಗೂ ಕೂಡ ಗೊತ್ತಾಗಿದೆ.
ಗೊತ್ತಿದೆ.
ಈಗ ಎಫ್ ಐ ಆರ್ನ ನೋಡಿದರೆ ಗೊತ್ತಿರುತ್ತೆ.
ಹೌದು ಹೌದು
ನೀವು ಯಾರು ಅಕ್ಷತಾ ಪೂಜಾರಿ ಅವ್ರ ಮೇಲೆ ಏನು ತಳ್ಳಿ ದೂಡಿದ್ರಿ ಅನ್ನುವಂಥದ್ದು ಆರೋಪ ಮಾಡ್ತಿದ್ದಾರೆ. ಇದಕ್ಕೆ ಬರೋಣ.
ಆರೋಪ ಇದೆ. ಹ್ಞೂ
ಸೊ ನೀವೀಗ ಲೊಕೇಶನ್ ನಿಮಗೆ ಸಿಕ್ತು ಅಂದರೆ ಮಾನವೀಯತೆ ಮೇರೆಗೆ ಅವರು ಲೊಕೇಶನ್ ಟ್ರ್ಯಾಪ್ ಮಾಡಿ ಹೋದ್ರಿ.
ಹಾಂ ಹೌದು ಹೌದು ಹೌದು.
ಎಷ್ಟು ಗಂಟೆಗೆ ಹೋದ್ರಿ?
ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗಿತ್ತು.
ಯಾರ್ಯಾರು ಹೋದ್ರಿ?
ನಮ್ಮ ಕಾರಲ್ಲಿ ನಾನು, ಮಗ, ಮತ್ತು ಪೊಲೀಸರು ಬಂದರು ಮೂರು ಜನ. ಅವ್ರ ಕಲ ಅವ್ರ ಕಾರಲ್ಲಿ ಮೂರು ನಾಲ್ಕು ಜನ ಬಂದಿದ್ದರು.
ಪೊಲೀಸ್ ಅಂದರೆ ಯಾರ್ಯಾರು?
ಆ ಹೆಸರು ನನಗೆ ಗೊತ್ತಿಲ್ಲ.
ಇಲ್ಲ, ಮೂರು ಜನ ಜೆಂಟ್ಸಾ?
ನಮ್ಮದ್ರಲ್ಲಿ ಮೂರು ಜನ ಜೆಂಟ್ಸ್ ಇದ್ದರು, ಅವ್ರಲ್ಲಿ ಲೇಡೀಸ್ ಇದ್ದರು.
ಹಾಂ ಹಾಂ ಹಾಂ
ಅವ್ರ ಡ್ರೆಸ್ ಇಲ್ಲ, ಒಬ್ಬರು ಮಾತ್ರ ಡ್ರೆಸ್ ಹಾಕಿದ್ರು, ಮತ್ತು ಯಾರ ಹತ್ರ ಡ್ರೆಸ್ ಇಲ್ಲ, ಹಾಕ್ಕೊಳ್ಳಿಲ್ಲ.
ಓಕೆ ಓಕೆ.
ಲೇಡಿ ಪೊಲೀಸ್ ಒಬ್ಬರು ಇದ್ದರು.
ಹ್ಞೂ
ಒಟ್ಟು ನನ್ನ ಕಾರಲ್ಲಿ ಇದ್ದವರು ಇಬ್ಬರು, ಮತ್ತು ಅವ್ರ ಕಾರಲ್ಲಿ ಇದ್ದವರು ಒಬ್ಬರು ಲೇಡಿ ಪೊಲೀಸು ಬಂದಿದ್ದಾರೆ ಮನೆಗೆ.
ಹ್ಞೂ ಹ್ಞೂ
ಯಾಕಂತ ಹೇಳಿದರೆ ನಾವು ನಾಲ್ಕೈದು ಆರು ಏಳು ಜನ ಇರುವತ್ತಿಗೆ ಅಷ್ಟೇನು ಅವಶ್ಯಕತೆ ಇರಲಿಲ್ಲ ಅಂತೇಳಿ ಕಾಣುತ್ತೆ ಮೇ ಮೇಲ್ನೋಟಕ್ಕೆ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಹಾಗೆ ಕೂಡ ಪೊಲೀಸರಿಗೂ ಸ್ವಲ್ಪ ನಾವು ಇದನ್ನು ನಾವು ಮಾಡಿದ್ದು ಸರಿ, ಆ ಟೈಮಿಗೆ ಹೋದದ್ದು ಸರಿ ಅಂತೇಳಿ ನಾವು ಸಮರ್ಥಿಸಿಕೊಳ್ಳುವುದಿಲ್ಲ.
ಹ್ಞೂ ಹ್ಞೂ
ಕಾನೂನು ರೀತಿಯಲ್ಲಿ ಅದು ತಪ್ಪೇ.
ಹ್ಞೂ ಹ್ಞೂ
ಯಾಕಂತೇಳಿ ಹೇಳಿದರೆ ಕಾನೂನಲ್ಲಿ ಅವಕಾಶ ಇಲ್ಲ ಸಿವಿಲ್ ಕೇಸಲ್ಲಿ ಮನೆಗೆ ಹೋಗಲಿಕ್ಕೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಆದರೆ ಈ ಪ್ರಕರಣದಲ್ಲಿ ಪೊಲೀಸರಿಗೂ ಸಹ ಸಾಕಾಗಿದೆ. ಯಾಕಂತೇಳಿ ಹೇಳಿದರೆ ಸಾಕಷ್ಟು ಬಾರಿ ನನಗೆ ಹೆಲ್ಪ್ ಮಾಡಿದ್ದಾರೆ, ಸಾಕಷ್ಟು ಬಾರಿ ಪ್ರಯತ್ನ ಮಾಡಿ.
ಹ್ಞೂ ಹ್ಞೂ ಇಲ್ಲ, ಅದಕ್ಕೆ ಸೆಕೆಂಡ್ರಿ ಬರೋಣ. ಈಗ ಅಲ್ಲಿ ನೀವು ಹೋದ್ರಿ ಮನೆ ಹತ್ರಗೆ.
ಹಾಂ, ಅದು ತಪ್ಪೇ ತಪ್ಪೇ, ಹೌದು, ಒಪ್ಕೊಳ್ತೇನೆ.
ಹಾಂ, ಮನೆ ಹತ್ರ ಹೋದ್ರಿ. ಓಕೆ, ಇದು ಒಂದು ತಪ್ಪು ಆಗಿದೆ.
ಹೌದು ಹೌದು, ಅದು ತಪ್ಪು, ನಾನು ಕೂಡ ಒಪ್ಕೊಳ್ತೇನೆ, ಹೋಗ್ಲಿಕ್ಕಿಲ್ಲ ಅದು.
ಸೊ ಹಾಂ, ಅಲ್ಲ ಅಲ್ಲ, ಕಾನೂನಿಗೆ ಬಿಟ್ಟದ್ದು ತಪ್ಪು ಅನ್ನುವಂಥದ್ದು.
ಹೌದು ಹೌದು
ಸೊ ಈಗ ಮನೆ ಹತ್ರ ಹೋದ್ರಿ.
ಹೌದು.
ಈಗ ಮನೆ ಹತ್ರ ಹೋದ್ರಲ್ಲ, ಯಾರ್ಯಾರು ಹೋದ್ರಿ ಮನೆ ಹತ್ರ?
ಅದೇ ನಾನು ಹೇಳಿದ್ನಲ್ಲ, ನನ್ನ ಕಾರಲ್ಲಿ ಇದ್ದವರು ಮೂರು ಜನರಲ್ಲಿ ಇಬ್ಬರು, ಮತ್ತೆ ಒಬ್ಬರು ಅವ್ರು ಲೇಡಿ ಪೊಲೀಸು, ಮೂರು ಜನ ಹೋಗಿದ್ದಾರೆ. ಬಾಲ್ ಬಡ್ದು ಬಾಗಿಲು ಬಡ್ದಿದ್ದಾರೆ.
ಓಕೆ.
ನಾವು ನಮಗೆ ಬರಬೇಡಿ ಅಂತೇಳಿ ಇವರೇ ಹೇಳಿದರು, ಅಲ್ಲೇ ನಿಲ್ಲಿ ಅಂತೇಳಿ ಹೇಳಿ ನಾವು ದೂರ ನಿಂತ್ಕೊಂಡಿತ್ತು.
ಹ್ಞೂ
ಮತ್ತು ಆ ಹುಡುಗಿ ತಾಯಿ ಆ ಪೊಲೀಸರ ಹತ್ರ ಮಾತಾಡಿದರು.
ಹ್ಞೂ ಹ್ಞೂ
ಮತ್ತು ಹುಡುಗಿ ಹೇಳಲಿಲ್ಲ, ಕೂತ್ಕೊಂಡಲ್ಲೇ ಎಂತ ಮಾತಾಡಿದ್ದಾರೆ ಬಿಟ್ಟರೆ ಮತ್ತೆ ಏನು ಅಂಥದ್ದೇನು ನಡೆದು ಕಾಣಲಿಲ್ಲ. ನಾನು ಸ್ವಲ್ಪ ಅವರು ನನಗಷ್ಟು ಕ್ಲೀನಾಗಿ ಅವ್ರ ಒಳಗೆ ಸ್ವಲ್ಪ ದೂರದಲ್ಲಿರೋದ್ರಿಂದ ಅಷ್ಟು ಏನು ಕ್ಲೀನಾಗಿ ಇಂಥದ್ದೇ ಮಾತಾಡೋದಂತ ಹೇಳಿ ನನಗೂ ಬ ಅಷ್ಟೊಂದು ಗೊತ್ತಾಗಲಿಲ್ಲ.
ಹ್ಞೂ
ಆದರೆ ನನ್ನ ಮಗನೂ ಕೂಡ ಮೊಬೈಲ್ ವೀಡಿಯೋ ಮಾಡ್ಕೊಂಡಿದ್ದ, ಮತ್ತು ಪೊಲೀಸರು ಕೂಡ ಮೊಬೈಲ್ ವೀಡಿಯೋ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಮತ್ತು ನಮಗೂ ನನಗೂ ಕೂಡ ಸ್ವಲ್ಪ ಆದರೂ ಈ ಹೋರಾಟ ಮಾಡ್ತಾ ಮಾಡ್ತಾ ಕಾನೂನು ಜ್ಞಾನ ಇದೆ.
ಹ್ಞೂ
ಮತ್ತು ಹೆಂಗಸರು, ಮಕ್ಕಳು ಅವರೆಲ್ಲ ಇರುವಾಗ ಟಚ್ ಮಾಡೋದಾಗಲಿ ಯಾವುದು ಕೂಡ ಮಾಡಬಾರ್ದು, ಅವ್ರ ಹತ್ರ ಅಸಭ್ಯ ವರ್ತನೆ ತೋರಬಾರ್ದು. ಇದೆಲ್ಲ ಸ್ವಲ್ಪ ಆದರೂ ಜ್ಞಾನ ಇದೆ ನನಗೂ ಕೂಡ. ಹೀಗಿರುವಾಗ ನಾವು ಅಂಥ ತಪ್ಪು ಮಾಡಲಿಕ್ಕೆ ಸಾಧ್ಯ ನನಗೆ ಹೇಳಲಿಕ್ಕೆ ಒಂಥರ ಬೇಜಾರಾಗತ್ತೆ. ಯಾಕಂತ ಹೇಳಿದರೆ ನಾನು ಆ ವಿಷಯ ಪ್ರಸ್ತಾಪ ಮಾಡಲಿಕ್ಕೆ ಬೇಜಾರಾಗತ್ತೆ. ನಾನು ಈ ವಿಷಯದಲ್ಲಿ ನೇರವಾಗಿ ಪ್ರಸ್ತಾಪ ಮಾಡೋದು ಏನಂದರೆ, ಇದು ಸಾಕಷ್ಟು ಬಾರಿ ಈಗ ಮೊನ್ನೆಯಿಂದ ಇದು ಈ ಮಾಧ್ಯಮಗಳಲ್ಲಿ ಹೇಳಿದ್ದೆ. ನಾವು ಪೊಲೀಸರಾಗಲಿ ನಾವು ಆಗಲಿ ಅವರು ಏನು ಆರೋಪ ಮಾಡಿದ್ದಾರೆ ಸಂಪೂರ್ಣ ಸುಳ್ಳು ಅಂತೇಳಿ ಪದೇ ಪದೇ ಒತ್ತಿ ಹೇಳ್ತೇನೆ. ನ್ಯಾಯ ಧರ್ಮ ನಮ್ಮನ್ನು ಕಾಪಾಡ್ತದೆ. ಹಾಗೆ ಇಷ್ಟರವರೆಗೆ ನಾನು ಎಲ್ಲೂ ನಾನು ನನ್ನ ಬಾಯಲ್ಲಿ ಬರಲಿಲ್ಲ. ಏನಂತೇಳಿ ಹೇಳಿದರೆ, ಈ ದೇವರನ್ನು ನಂಬಿದ್ದೇವೆ ನಮ್ಮ ನಮ್ಮ ಒಂದು ಸಮಾಜದಲ್ಲಿ. ಅವರು ಹೇಳಿದ್ದು ಯಾವುದೇ ದೇವಸ್ಥಾನಕ್ಕೆ ಯಾವುದೇ ಬೇಕಾರಾಗಿರಲಿ,
ಅಲ್ಲ, ನಿಮ್ಮ ಹತ್ರ ವಿಡಿಯೋ ಇದೆಯಲ್ಲ ಬಿಡಿ, ಅದಕ್ಕಿಂತ ದೇವಸ್ಥಾನದ ಬಂದ್ರೆ ಅದು ಕಾನೂನಲ್ಲಿ ತಗೊಳ್ಳಲ್ಲ. ಓಕೆ, ಈಗ ಹಾಂ
ಹೌದು, ಅಲ್ಲ ಹೇಳಿದ್ದು ಅಂದರೆ ಸಮಾಜಕ್ಕೆ ಹೇಳುವಂಥದ್ದು ಅಂದರೆ ಸರಿ ತಪ್ಪು ಯಾವುದು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ನಿಜ.
ಈಗ ವಿಡಿಯೋ ನಾವು ನ್ಯಾಯಾಲಯಕ್ಕೆ ಕೊಟ್ಟಿದ್ದೇವೆ, ಮತ್ತು ಡಿಪಾರ್ಟ್ಮೆಂಟಿಗೆ ಹೋಗಿದೆ, ಎರಡೂ ಕಡೆಗೆ ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಅವರು ಆರೋಪ ಮಾಡ್ತಾ ಇರೋದು ಸತ್ಯನ ಸುಳ್ಳು?
ಓಕೆ, ಈಗ ನಿಮ್ಮ ಪ್ರಕಾರ ಅವ್ರು ಆರೋಪ ಮಾಡ್ತಾ ಇರುವಂಥದ್ದು ಸುಳ್ಳು, ಯಾರು?
ಹೌದು ಹೌದು ಹೌದು
AkshathaPoojary ಅವರು. ಸೊ ಇದೀಗ ಪೊಲೀಸ್ನವರು ಒಂದು ಆರೋಪವನ್ನು ಮಾಡ್ತಾರೆ AkshathaPoojary ಅವರ ಹತ್ರ, ಏನು ಇವರು ನೋಟಿಸನ್ನು ಸರ್ವ್ ಮಾಡೋದಕ್ಕೆ ಅಮೀನ್ ಹಾಗೂ ಲೇಡಿ ಪೊಲೀಸ್ ಮತ್ತು ಯಾರು ಇಬ್ಬರು ಪೊಲೀಸ್ನವರು ಮತ್ತು ನೀವು ನಿಮ್ಮ ಮಗ ಎಲ್ಲ ಹೋದಾಗ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅಂತ.
ಹೌದು ಹೌದು
ಸೊ ಲೇಡಿ ಪೊಲೀಸ್ ಹೋಗಿದ್ರಾ ಮನೆ ಹತ್ರ?
ಲೇಡಿ ಪೊಲೀಸ್ ಹೋಗಿದ್ದಾರೆ.
ಹಾಂ
ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿದರೆ ಇವರು ಆರೋಪಿಯನ್ನು ನಿಮ್ಮ ಮೊಬೈಲು, ಆ ಹುಡುಗನ ಮೊಬೈಲು ಮನೆ ನಿಮ್ಮ ಮನೆಯ ಲೊಕೇಶನ್ ಇರುವಾಗ ಅವನು ಇಲ್ಲಿದ್ದಾನೆ ಅಂತೇಳಿ ಇವ್ರು ಹೇಳೋದು.
ಹ್ಞೂ
ಆರೋ ಕರ್ತವ್ಯಕ್ಕೆ ಅಡ್ಡಿ ಈ ಇದು ಕಾನೂನು ಏನು ಹೇಳ್ತದೆ ನಮ್ಗೆ ಅರಿವಿಲ್ಲ. ಯಾಕಂತೇಳಿ ಹೇಳಿದರೆ ನನಗೆ ಬೇಕಾಗಿದ್ದ ಆ ವ್ಯಕ್ತಿ ಮಾತ್ರ. ಪೊಲೀಸರು ಬಂದಿದ್ದಾರೆ, ಅದಕ್ಕೆ ಉತ್ತರ ಅವರೇ ಕೊಡಬೇಕು.
ಹ್ಞೂ ಹ್ಞೂ
ಕರ್ತವ್ಯಕ್ಕೆ ಅಡ್ಡಿ ಅದು ಕಾನೂನು ಏನು ಹೇಳ್ತದೆ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಹ್ಞೂ ಹ್ಞೂ
ಯಾಕಂತೇಳಿ ಹೇಳಿದರೆ ಯಾವ ರೀತಿ ಕರ್ತವ್ಯಕ್ಕೆ ಅಡ್ಡಿ ಆಗ್ತದೆ?
ಹ್ಞೂ ಹ್ಞೂ
ಈಗ ಖಾಲಿ ಮಾತಿನ ಚಕಮಕಿಯಲ್ಲಿ ಕರ್ತವ್ಯಕ್ಕೆ ಅಡ್ಡಿ ಆಗುತ್ತಾ ಎಂತ ಅಂತೇಳಿ ನನಗದ್ರ ಬಗ್ಗೆ ಐಡಿಯಾ ಇಲ್ಲ.
ಹ್ಞೂ ಹ್ಞೂ ಅಲ್ಲ, ಏನು ನಡೀತು ಆಗ?
ಅಲ್ಲ, ಮಾತಿನ ಚಕಮಕಿ ಅಂತ ಹೇಳಿದ್ರೆ ನೀವು ಮನೆಯೊಳಗೆ ಬರಬೇಡಿ, ಮತ್ತೆ ನಾವು ಹೆಂಗಸರ ಮೇಲೆ ಕೈ ಮಾಡಿದಂದರೆ ಮತ್ತೆ ಕೇಸ್ ಗೀಸು ಅದಿದೆಲ್ಲ ಆಗ್ತದೆ, ನಿಮಗೆ ಗೊತ್ತಿಲ್ವ ಪೊಲೀಸರಿಗೆ, ಹೀಗೆಲ್ಲ ಮಾತಿನ ಚಕಮಕಿ ನಡೀತು.
ಹಾಂ ಹ್ಞೂ ಹ್ಞೂ
ಅದು ಬರೇ
ಅಂದರೆ ನಿಮ್ಮ ಮನೆಯವ್ರಿಗೆ ಯಾರು ಹೋಗ್ಲಿಲ್ವಾ? ಮನೆಯವ್ರಿಗೆ ಯಾರು ಹೋಗ್ಲಿಲ್ವಾ?
ಒಳಗೆ ಯಾರೂ ಹೋಗಲಿಲ್ಲ, ಮನೆಯೊಳಗೆ ಯಾ ಯಾವುದೇ ಕಾರಣಕ್ಕೂ ಯಾರೂ ಹೋಗಲಿಲ್ಲ.
ಓಕೆ ಓಕೆ ಅಲ್ಲ, ಮೊಬೈಲ್ ಇತ್ತು ಅಂತ ಹೇಳಿದ್ರಿ, ಅದು ಹೇಗೆ ಗೊತ್ತಾಯ್ತು?
ಮೊಬೈಲ್ ನಮ್ಮ ಹತ್ರ ಎಲ್ಲರ ಹತ್ರ ಇತ್ತು,
ಅಲ್ಲ, ಅವ್ರದ್ದು ಆಶಿಕ್ ಪೂಜಾರಿದ್ದು ಮೊಬೈಲ್ ಇತ್ತು ಅಂತ ಹೇಳಿದ್ರಿ ಒಳಗಡೆ.
ಅದು ಲೊಕೇಶನ್ ಮೇಲೆ ಬಂದಿತ್ತು, ರಿಂಗ್ ಆಗ್ತಾ ಇತ್ತು ಮೊಬೈಲ್.
ಹಾಂ ಹಾಂ ಓಕೆ ಹಾಂ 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 ರಿಂಗ್ ಆಗ್ತಾ ಇತ್ತು. ಅಲ್ಲ, ಆ ರೀತಿ ಆಶಿಕ್ ಪೂಜಾರಿ ಒಳಗೆ ಇದ್ದಿದ್ದಿದ್ರೆ ಈಗ ಹೇಗಿದ್ರು ಪೊಲೀಸ್ ಅವ್ರ ಜೊತೆ ಹೋಗಿದ್ರಿ, ಸೊ ಅಲ್ಲೇ ಅರೆಸ್ಟ್ ಮಾಡ್ಕೊಂಡು ಬರ್ಬೋದಿತ್ತಲ್ಲ.
ಅಲ್ಲ, ರಿಂಗ್ ಅದು ಸೌಂಡ್ ಕೇಳೋದಿಲ್ಲ. ಹಾಂ, ಇಲ್ಲ ಇಲ್ಲ ಅಲ್ಲ, ಅದು ಲೊಕೇಶನ್ ಮೇಲೆ ಅವರು ಹೇಳೋದು, ಲೊಕೇಶನ್ ಇಲ್ಲೇ ಕ ನಮ್ಗೆ ಕಾಣಿಸ್ತದೆ ಅಂತೇಳಿ ಅವರು ಪೊಲೀಸರು ಹೇಳ್ತಾರೆ.
ಹಾಂ ಹಾಂ
ಯಾಕಂದರೆ ಅದು ಅವ್ರ ಡಿಪಾರ್ಟ್ಮೆಂಟಿನ ತಂತ್ರಜ್ಞಾನ.
ಅಲ್ಲ, ನೀವು ಹೋಗಿದ್ದೆ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಅಂತ ಆಗಿದ್ದಿದ್ರೆ ಹೋಗಿ ಎಳ್ಕೊಂಡು ಬರ್ಬೋದಿತ್ತಲ್ಲ ಮನೆಯಿಂದ.
ಹಾಂ, ಅಲ್ಲ, ಇವ್ರು ಮನೆಯೊಳಗೆ ಹೋಗದೇ ಇದ್ದರೆ, ಮ ಹೋಗ್ಲಿ ಬಿಡದೇ ಇದ್ದರೆ ಹೇಗೆ ಒಳಗೆ ಹೋಗೋದು?
ಹಾಂ ಹ್ಞೂ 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 ಓಕೆ, ಈಗ ಅವರು ಇನ್ನು
ಹೆಂಗೆ ಹುಡುಗಿ ಇದ್ದಾರೆ, ಅಕಸ್ಮಾತ್ ಈಗ ಅಂಥ ಪರಿಸ್ಥಿತಿ ಇದ್ದರೂ ಕೂಡ ಪೊಲೀಸರು ಒಂದು ಹೆಂಗಸನ್ನು ದೂಡಿಯೋ ಒಳಗೆ ಹೋಗೋದು ಕೂಡ ಇಷ್ಟ ಆಗೋದಿಲ್ಲ.
ಹ್ಞೂ
ನಾವು ಅಲ್ಲಿ ವೆಯ್ಟ್ ಮಾಡ್ಬೋದಿತ್ತು ಬೆಳಗಾಗೋದ್ರೊಳಗೆ. ಮತ್ತು ಅದಕ್ಕೆ ಬೇರೆ ಏನು ವ್ಯವಸ್ಥೆ ಏನು ಅವ್ರ ಹತ್ರ ತಂತ್ರಜ್ಞ ಏನು ಅವ್ರದ್ದು ಕಾನೂನು ಏನು ಹೇಳ್ತದೆ ಅಂಥದ್ದು ಮಾಡೋದು. ಅದು ಕೂಡ ನಾನು ನನಗೂ ಕೂಡ ಭಯ ಆಗ್ತದೆ. ಯಾಕಂತ ಹೇಳಿದರೆ ಹೆಂಗಸರು ಇರುವಾಗ ಆರೋಪಿ ಒಳಗೆ ಇದ್ರೂ ಅವರು ಪೊಲೀಸಿದೊಂದು ಏನೋ ಸಿಸ್ಟಮ್ ಇರ್ತದೆ. ಈಗ ಕಣ್ಣಿಗೆ ಆ ವ್ಯಕ್ತಿ ಕಣ್ಣು ನೋಡ್ಕೊಡಿ, ಹೆಂಗಸು ಅಡ್ಡ ಬಂದಿದ್ದರೆ ಅವರನ್ನು ದೂಡಿ ಹೋಗಲಿಕ್ಕೆ ನನ್ನ ಲೆಕ್ಕಾಚಾರದಲ್ಲಿ ಕಷ್ಟ ಅನಿಸುತ್ತೆ.
ಹ್ಮ್ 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 ಓಕೆ.
ನನ್ನ ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಹೇಳೋದು. ಮತ್ತು ಪೊಲೀಸರದ್ದು ಇದು ಏನು ಅವ್ರದ್ದು ಕಾನೂನು ಅದು ನನಗೆ ಗೊತ್ತಿಲ್ಲ, ಅದು ನಾನು ಹೇಳೋದಿಲ್ಲ.
ಹ್ಮ್ ಹ್ಮ್
ಯಾಕಂತ ಹೇಳಿದರೆ ಹಿಡಿಯೋದು ಅವ್ರಿಗೆ ಬಿಟ್ಟ ವಿಚಾರ.
ಹ್ಮ್ ಹ್ಮ್
ನಾನು ಹೇಳೋದು ಏನು, ನನಗೆ ನಮ್ಮ ಕಾನೂನು ಪ್ರಕಾರ ಆ ವ್ಯಕ್ತಿ ಬೇಕು, ನನಗೆ ನ್ಯಾಯ ಬೇಕು. ಅವನ ಹತ್ರ ಹಣ ಕೊಡಲಿಕ್ಕೆ ಆಗದೆ ಇದ್ದರೂ ಕೂಡ ಕೋರ್ಟಿಗೆ ಬರಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಕಾನೂನಲ್ಲೇ ತಪ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್
ಯಾಕೆ ಈ ಈ ಓಡಿ ಹೋಗೋದು ಯಾಕೆ? ನಾವು ಏನಿದೆ ನಮಗೆ ಏನು ಕಷ್ಟ ಇದೆ ಅದನ್ನು ಹೇಳ್ಕೊಳ್ಬೇಕು, ಕಾನೂನಿಗೆ ಹೇಳ್ಕೊಳ್ಬೇಕು.
ಓಕೆ.
ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ. ಈಗ ನನಗೆ ಅವನು ಇಂತಿಷ್ಟೇ ಕೊಡಬೇಕು ಅನ್ನೋದು ನನ್ನ ಇದಲ್ಲ, ಯಾವುದು ಹಠ ಅಲ್ಲ. ನನ್ನಲ್ಲೂ ಕೂಡ ಒಂದು ಮನುಷ್ಯತ್ವ ಇದೆ, ಕ್ಷಮೆ ಅನ್ನೋದು ನನ್ನಲ್ಲೂ ಕೂಡ ಇದೆ.
ಹ್ಮ್ ಹ್ಮ್
ಯಾ ಎಲ್ಲ ಸಮಸ್ಯೆ ಪರಿಹಾರ ಓಡಿ ಹೋಗುವುದಲ್ಲ, ಯಾವುದೇ ಸಮಸ್ಯೆ ಆದರೂ ಏನಿದ್ರು ಜಯಿಸಬೇಕು ಎದುರಿದ್ದು.
ಇಲ್ಲ ಇಲ್ಲ, ನಿಮ್ಗೆ ಅದು ಅನ್ಯಾಯ ಆಗಿದೆ ಆಶಿಕ್ ಅವ್ರ ಕಡೆಯಿಂದ.
ಹೌದು,
ಸೊ ನಿಮ್ಗೆ ನ್ಯಾಯ ಸಿಗಲಿ, ಅದನ್ನು ಆಮೇಲೆ ಮಾತಾಡೋಣ. ಈಗ AkshathaPoojary ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಸೊ ಅದೇ ನೀವು ನಾಲ್ಕು ಗಂಟೆಗೆ ಹೋದ್ರಿ, ಈ ರೀತಿ ನೀವು ಹೇಳೋ ಥರ ನಾವೇನು ಮಾಡಲಿಲ್ಲ, ಹೀಗೆ ಮನೆ ಒಳಗೆ ಆತ ಇದ್ದ, ಸೊ ಮೊಬೈಲ್ ಇತ್ತು, ನಾವು ಮನೆ ಒಳಗೆ ಹೋಗಲಿಲ್ಲ, ಅವರು ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ.
ಹಾಂ, ಹೌದು ಹೌದು ಹೌದು
ಸರಿ ಆಯಿತು, ಇದೊಂದು ಆದಮೇಲೆ ನೆಕ್ಸ್ಟ್ ಎಲ್ಲಿಗೆ ಹೋದ್ರಿ?
ಅಲ್ಲ, ಮತ್ತೆ ಮಲ್ಪೆ ಅವನ ಮನೆ ಕಡೆನೂ ಹೋಗಿತ್ತು ಮತ್ತೆ.
ಹಾಂ, ಮಲ್ಪೆ ಮನೆ ಕಡೆ ಹೋದ್ರಿ.
ಹಾಂ,
ಅಲ್ಲ, ಈಗ ಮನೆ ಒಳಗೆ ಇದ್ದಾನೆ ಅಂತ ನೀವು ಹೇಳ್ತಾ ಇದ್ದೀರಾ, ಬಟ್ ಮನೆಗೆ ಯಾಕೆ ಹೋದ್ರಿ ಮತ್ತೆ?
ಹೌದು, ಮೊನ್ನೆ ಲೊಕೇಶನ್ ಆಧಾರದ ಮೇಲೆ ಬಂದದ್ದು.
ಅಲ್ಲ, ಮನೆ ಒಳಗೆ ಇಲ್ಲ ಅಂತ ಹೇಗೆ ಗೊತ್ತಾಗಿ ಮಲ್ಪೆಗೆ ಹೇಗೆ ಹೋದ್ರಿ?
ಮನೆಯವ್ರು ಆ ವ್ಯಕ್ತಿ ವ್ಯಕ್ತಿ ಕಾಣಲಿಲ್ಲ, ನೋಡುವ ಅಂತೇಳಿ ಹೋದದ್ದು.
ಹಾಂ
ಯಾಕಂತ ಹೇಳಿದ್ರೆ ಮೊಬೈಲ್ ಮೇಲೂ ನಮಗೆ ಡೌಟ್ ಉಂಟು.
ಹ್ಞೂ ಹ್ಞೂ
ಯಾಕಂದರೆ ಅಷ್ಟು ನಮಗೂ ಅಲ್ಲಿಯೂ ಕೂಡ ಅನುಮಾನ ಉಂಟು.
ಹ್ಞೂ ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಮೊಬೈಲು ವ್ಯಕ್ತಿ ಮೊಬೈಲ್ ಮೇಲೆ ಬಂದರು ಅವರು ವ್ಯಕ್ತಿ ಇದ್ದೆ ಅನ್ನೋದಕ್ಕೆ ನಮಗೆ ಸಹ ಇದಿಲ್ಲ, ಯಾವುದು ಯಾವುದೇ ದಾಖಲೆಗಳ ಸಾಕ್ಷಿ ಇಲ್ಲ ನಮ್ಮ ಹತ್ರ.
ಹ್ಞೂ
ಬಲೇ ಮೊಬೈಲ್ ನಂಬರ್ ಮೇಲೆ ಬಂದಿದ್ದು ನಾವು.
ಹ್ಞೂ ಹ್ಞೂ
ವ್ಯಕ್ತಿ ನಮಗಲ್ಲಿ ಎದುರು ಕಾಣಲೂ ಇಲ್ಲ.
ಹ್ಞೂ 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 ಹ್ಞೂ
ಆಶಿಕ್ ಇದ್ದಾನೆ ಅನ್ನೋ ನಮ್ಮ ಕಣ್ಣಿಗೆ ಯಾರ ಕಣ್ಣಿಗೂ ಕಾಣಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಲ್ಲಿ ಅಕಸ್ಮಾತ್ ಒಳಗೆ ಇದ್ದರೂ ಇರ್ಬೋದು, ನಮ್ಗೆ ಹೇಗೆ ಗೊತ್ತಾಗ್ತದೆ?
ಎಸ್ ಎಸ್ ಓಕೆ.
ಒಳಗೆ ಹೋದರೆ ಮಾತ್ರ ಗೊತ್ತಾಗೋದಲ್ಲ. ಬರೇ ಮೊಬೈಲ್ ಲೊಕೇಶನ್ ಮೇಲೆ ಬಂದಿದ್ದು.
ಹ್ಞೂ ಹ್ಞೂ
ಮತ್ತೆ ನಮ್ಗೆ ಇಲ್ಲಿ ಬಿಡದಿದ್ದು ನೋಡಿ ನೋಡುವ, ಹಾಗಾದರೆ ಸ್ಟೇಷನ್ ಹತ್ತಿರ ಮಲ್ಪೆ ಆಶಿಕನ ಮನೆ ಅನ್ನೋದು ಹತ್ತಿರ ಇದೆ, ನೋಡುವ ಒಂದು ಮನೆ ಅಲ್ಲಿಯೂ ನೋಡಿ ಬಿಡುವ ಅಂತೇಳಿ ಅಲ್ಲಿ ಹೋಗಿ ನೋಡ್ರೆ ಅಲ್ಲಿಯೂ ಇಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ ಇಲ್ಲಿದ್ರ ಮೇಲೆ ಇಲ್ಲೇ ಇರಬೇಕಲ್ಲ ಅನ್ನೋದು ನಮ್ಮ ಒಂದು ಇದು ಹೇಳ್ತದೆ.
ಹಾಂ
ಒಂದು ಬಾ ಮೊಬೈಲಿಗೆ ಅದಕ್ಕೆಲ್ಲ ನೋಡಿದರು ಒಟ್ಟಾರ ಮೇಲೆ ಅವ ಸಿಗಲಿಲ್ಲ. ಈಗ ಈ ಕೆಲಸ ನನಗೆ ಬೇಕಿತ್ತ? ಅವ ಮಾಡಿದ ತಪ್ಪಿಗೆ ಈ ಊರು ತುಂಬ ಹುಡುಕಾಡೋದು ಈ ಇದೆಲ್ಲ ರಗಳೆ ನನಗೆ ಬೇಕಾ?
ಸೊ ಇಲ್ಲ
ಹಾಗೆ ನಮ್ಮ ದೇಶದ ಕಾನೂನಲ್ಲಿ ಇದನ್ನು ಇದಕ್ಕೆ ಬೇರೆ ಈ ಕಾನೂನು ತಿದ್ದುಪಡಿ ವಿಷಯ ಭಯಂಕರ ಕಷ್ಟದ ಕೆಲಸ, ಅದು ಭಾರಿ ಕಷ್ಟದ ಕೆಲಸ. ಆದರೂ ಇದಕ್ಕೆಲ್ಲ ಬದಲಾವಣೆ ತರಬೇಕು ಜನರಿಗೆ. ಈಗ ನಾನು ಬಿಡಿ, ನಾನು ಇನ್ನೊಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಬದುಕ್ಬೋದು, ನಾನು ಸತ್ತು ಹೋಗ್ತೇನೆ. ಆದರೆ ನಾವು ಇರುವಾಗ ನಮ್ಮ ದೇಶದಲ್ಲಿ ಮುಂದಿನ ಪೀಳಿಗೆಗಳಿಗೆ ಕಾನೂನಲ್ಲಿ ಅವರಿಗೆ ಬೇಗ ಬೇಗ ನ್ಯಾಯ ಸಿಗುವಂಥದ್ದು, ಅನ್ಯಾಯ ಆದವರಿಗೆ ಅವಕಾಶ ಮಾಡಿಕೊಡ್ಬೇಕು ಈ ಕಾನೂನಲ್ಲೂ ಕೂಡ. ಯಾಕಂತೇಳಿ ಹೇಳಿದರೆ ಜೀವನ ಇರುವುದೇ ಸ್ವಲ್ಪ ವರ್ಷ, ಅದರಲ್ಲೂ ಈ ಥರ ಖಾಲಿ ಹೋರಾಟ ಮಾಡುವುದು, ಈ ಕಷ್ಟ ಅನುಭವಿಸ್ಕೊಂಡು ಬದುಕುವುದು ಜೀವನ ಅಲ್ಲ. ಕಾನೂನು ರೀತಿಯಲ್ಲಿ ಸರಿ ಇದ್ದು ಅವನಿಗೆ ನ್ಯಾಯ ಸಿಗಲಿಲ್ಲ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ. ಮತ್ತು
ಇದು ಕೂಡ ನಮ್ಮ ಬೇಡಿಕೆನೂ ಕೂಡ ಹೌದು, ಈ ರೀತಿ ಕಾನೂನಿನಲ್ಲಿ ಆದಷ್ಟು ಬೇಗ ನ್ಯಾಯ ಸಿಗಬೇಕು ಅನ್ನುವಂಥದ್ದು.
ಹೌದು,
ಸರಿ, ಎಲ್ಲ ಈಗ ಈ ಪ್ರಕರಣದ ಬಗ್ಗೆ ಮಾತನಾಡ್ತಾ ಇದ್ವಲ್ಲ, ಇದ್ರದ್ದು ಕಂಟಿನ್ಯೂ ಮಾಡೋಣ, ಇದು ಮುಗಿಸ್ಬಿಡೋಣ.
ಹ್ಞೂ ಹ್ಞೂ
ಈಗ ಈಗ ಅಕ್ಷತಾ ಪೂಜಾರಿ ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು, ದಾಖಲಾಗಿದ್ರು.
ದಾಖಲಾಗಿದೆ
ಏನು ಅವ್ರಿಗೆ ಈಗೇನೋ ಕೈ ಪೆಟ್ಟಾಗಿದೆ ಅನ್ನುವಂಥದ್ದನ್ನ ಹೇಳಿದ್ರು.
ಕೈ
ಹಾಗಿದ್ರೆ ಅವ್ರಿಗೆ ಹೇಗಾಯ್ತು, ಅದು ಹೇಗಾಗಿರ್ಬೋದು?
ಅಲ್ಲ, ಇದ್ರ ಬಗ್ಗೆ ನಾನು ಏನು ನನಗೆ ಏನು ಹೇಳೋದಂತೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂತೇಳಿ ಹೇಳಿದರೆ ನಾನು ಇವಾಗಲೇ ಸಾಕಷ್ಟು ಬಾರಿ ಹೇಳಿದೆ, ನಾನಂತೂ ಮಾತೇ ಆಡಲಿಲ್ಲ ಬಿಡಿ ಹುಡುಗಿ ಕ ಯಾಕಂತೇಳಿ ಹೇಳಿದರೆ
ಅಲ್ಲ, ಈಗ ಹುಡುಗಿ ಪೆಟ್ಟಾಗಿದೆ ಅಂತ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಟ್ರೀಟ್ಮೆಂಟ್ನು ಕೊಟ್ಟಿದ್ದಾರೆ.
ಅದು ಗೊತ್ತಾಯಿತು.
ಈಗ ಟ್ರೀಟ್ಮೆಂಟಲ್ಲಿ ಈಗ ಈ ರೀತಿ ಡ್ಯಾಮೇಜ್ ಆಗಿದೆ ಈ ರೀತಿ ಅಂತ ಹೇಳಿದ್ದಾರೆ, ಆದರೆ ಏನಾಗಿದೆ ಅಂತ?
ಹೌದು, ಗೊತ್ತಾಯ್ತು. ಈಗ ಅದು ನನಗೆ ಗೊತ್ತಿಲ್ಲ, ಅದು ಡಾಕ್ಟ್ರು ಆ ಹುಡುಗಿ ಬಿಟ್ಟ ವಿಚಾರ. ಅದು ನಾನು ಅದರ ಬಗ್ಗೆ ನನಗೇನು ಗೊತ್ತಿಲ್ಲ, ಏನು ಪಟ್ಟ. ಯಾಕಂತೇಳಿ ಹೇಳಿದರೆ ಹನ್ನೊಂದು ವರ್ಷ ಆದ ಆಕ್ಸಿಡೆಂಟ್ ನನಗೆ. ಈಗ ನನ್ನ ಬಾಡಿ ಎಮ್ ಆರ್ I ಮಾಡಿದ್ದು ಈಗ, ಆವಾಗ ಅದು ಕಟ್ಟು ಕೂಡ ಇಲ್ಲಿ ಇವಾಗಲೂ ಕಾಣಿಸ್ತದೆ, ಬೆನ್ನು ಕೂಡ ಕಟ್ಟಾಗಿದೆ, ಅದು ಕೂಡ ಇವಾಗಲೂ ಕಾಣಿಸುತ್ತೆ.
ಹಾಂ
ಈಗ ನಾಳೆ ನನ್ನನ್ನು ತಗೊಂಡೋಗಿ ಎಮ್ ಆರ್ I ಮಾಡಲಿ, ರಿಪೋರ್ಟಲ್ಲಿ ಎಲ್ಲೆಲ್ಲಿ ಡ್ಯಾಮೇಜ್ ಇದೆ ಇಡೀ ಬಾಡಿಯಲ್ಲಿ ಎಲ್ಲ ಗೊತ್ತಾಗ್ತದೆ. ಆದರೆ ಅದರ ಬಗ್ಗೆ ನಾನು ಡಾಕ್ಟ್ರು ಅಲ್ಲ, ಅದಕ್ಕೆ ಡಾಕ್ಟ್ರು ಉತ್ತರ ಕೊಡಬೇಕು ಎಂತಂತೇಳಿ. ಅದಕ್ಕೂ ಸಾಕಷ್ಟು ಸಂಶೋಧನೆಗಳಿದೆ, ಮಾಡ್ತಾರೆ, ಅದು ಅವ್ರಿಗೆ ಬಿಟ್ಟ ವಿಚಾರ. ನಮ್ಮ ಹತ್ರ ಪೊಲೀಸರ ಹತ್ರ ವಿಡಿಯೋ ಇದೆ, ಮಾನ್ಯ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದೇವೆ, ಹಾಗೆ ಡಿಪಾರ್ಟ್ಮೆಂಟಿಗೆ ಹೋಗಿದೆ, ಅದನ್ನು ಎಲ್ಲ ತನಿಖೆ ಮಾಡಿದ್ದಾರೆ. ಹಾಗೆ ಮೊನ್ನೆ ನಿನ್ನೆ ಸ್ಟೇಟು ಸಿ ಎಮ್ ಇದು ಇಂಟೆಲಿಜೆಂಟ್ ಪೊಲೀಸ್ ಬಂದಿದ್ದಾರೆ, ತನಿಖೆ ಮಾಡಿದ್ದಾರೆ ನನ್ನನ್ನು. ಮತ್ತು ಆ ವಿಡಿಯೋ ಕೂಡ ಅವರಿಗೂ ಕೂಡ ತೋರಿಸಿದ್ದೇವೆ. ಏನು ಬೇಕದು ಎಲ್ಲ ಕಾನೂನು ಪ್ರಕಾರ ನಡೀತಾ ಇದೆ. ಒಟ್ಟಾರ ಮೇಲೆ ನನಗೆ ನ್ಯಾಯ ಕೊಡಿಸೋರು ಯಾರು ನನ್ನ ಪ್ರಶ್ನೆ. ಈಗ ಅಕ್ಷತ್ ಅವರದ್ದು ಏನು ಆರೋಪ ಇದೆ ಅದು ತನಿಖೆ ಆಗ್ತದೆ.
ಎಸ್, ಹೌದು.
ಅದು ಸುಳ್ಳು ಆರೋಪ ಆದರೆ ಇವಾಗಿನ ಬಿ ಎನ್ ಎಸ್ ಆ್ಯಕ್ಟ್ ಪ್ರಕಾರ ಏನು ಹೇಳ್ತದೆ ಸುಳ್ಳು ಆರೋಪಕ್ಕೆ, ಆ ಪ್ರಕಾರ ಅದು ಮುಂದುವರಿತದೆ ಅಥವಾ ಏನೋ ಆಗ್ತದೆ, ಅದು ಬೇರೆ ಪ್ರಶ್ನೆ. ಅದು ಮಾಡಲಿ ಅವರು. ಅದು ಅವಳಿಗೆ ಅನ್ಯಾಯ ಆದದ್ದು ಹೌದಾದರೆ ನ್ಯಾಯ ಸಿಗಲಿ ಅಂತೇಳಿ ನಾನು ಕೂಡ ಇಲ್ಲೇ ಹತ್ತಿರ ದೇವಸ್ಥಾನ ಇದೆ, ಅಮೃತೇಶ್ವರಿ ಅಂತೇಳಿ ನಮ್ಮ ಕೋಟದ ದೇವಸ್ಥಾನ, ದೇವ್ರ ಹತ್ರ ಬೇಡ್ಕೊಳ್ತೇನೆ, ನ್ಯಾಯ ಸಿಗಲಿ ಅವಳಿಗೂ ಕೂಡ.
ಇಲ್ಲ ಇಲ್ಲ, ನಮ್ಮ ಬೇಡಿಕೆನೂ ಕೂಡ ಅದೇ ಸರ್.
ಯಾಕಂತೇಳಿ ಹೇಳಿದರೆ ಹುಡುಗಿಗೂ ಅನ್ಯಾಯ ಆಗಬಾರ್ದು.
ಅಲ್ಲ, ಅನ್ಯಾಯ ಮಾಡಿದ್ದು ನಾನೇ ಅಂತೇಳಿ ಹೇಳುದು ಆ ಹುಡುಗಿ.
ಅಲ್ಲ, ಈಗ ಬರೋಣ, ಈಗ ನಿಮ್ಮ ವಿಚಾರದಲ್ಲಿ ಅನ್ಯಾಯ ಆಗಿದೆ ಖಂಡಿತ ಹೌದು. ಏನೋ ನಿಮಗೆ ಆಕ್ಸಿಡೆಂಟ್ ಮಾಡ್ದ ಆಶಿಕ್, ಸೊ ನಿಮಗೆ ನಿಮ್ಮ ನ್ಯಾಯ ಸಿಕ್ಕಿಲ್ಲ, ಸೊ ಅವನೀಗ ಅಬ್ಸ್ಕ್ಯಾಂಡ್ ಆಗಿದ್ದಾನೆ, ಸಿಗ್ತಾ ಇಲ್ಲ.
ಹೌದು ಹೌದು ಹೌದು
ಸೊ ಇದು ನಿಮ್ಮ ವಿಚಾರದಲ್ಲಿ ಅನ್ಯಾಯ ಆಗಿದೆ. ಸೊ ಈಗ ಹುಡುಗಿ ವಿಚಾರದಲ್ಲಿ ಅನ್ಯಾಯ ಆಗಿದೆ ಅಂದರೆ ಏನಾಗಿರ್ಬೋದು ನಿಮ್ಮ ಪ್ರಕಾರ?
ಅಲ್ಲ, ಇದು ಒಂದು ನನಗೆ ನನಗನ್ಸಿದ್ದು ನಾನು ಹೇಳೋದು. ಈಗ ಹುಡುಗ ಅವರ ದೊಡ್ಡಮ್ಮನ ಮಗ ಆಗಿರೋದ್ರಿಂದ ಆ ಮನೆಗೂ ಬಹುಶಃ ಒಂದು ಲೆಕ್ಕದಲ್ಲಿ ನೋಡೋಕೋದ್ರೆ ಅವರು ಆ ಮನೆಗೆ ಸ ಹಕ್ಕುದಾರರು ಕೂಡ ಆಗಿರ್ತಾರೆ, ಪಿತ್ರಾರ್ಜಿತ ಆಸ್ತಿ ಆಗುತ್ತದೆ ಅದು. ಅವನನ್ನು ಕಾಪಾಡುವ ನಿಟ್ಟಿನಲ್ಲಿ, ಆ ಆರೋಪಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಅವನಿಗೆ ಸಹಕಾರ ಸಹಕರಿಸ್ತ ಅನ್ನೋದಕ್ಕೆ ನನಗೆ ಸಂಪೂರ್ಣ ಕಾಣ್ತಾ ಉಂಟು. ಇನ್ನೂ ಒಂದು ಏನು ಕೇಳಿದರೆ, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತೇಳಿ ಒಂದು ಆರೋಪ ಮಾಡಿದರು, ಏನು ಕೇಸ್ ಏನೋ ಆಗಿತ್ತು. ಇದು ಕೂಡ ನನಗೆ ಎರಡು ಮೂರು ದಿನದ ನಂತರ ಗೊತ್ತಾಗಿದ್ದು. ಇಲ್ಲಿ ಈ ಥರ ಎಲ್ಲ ಆಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಬಹುಶಃ ಅದರಿಂದನೂ ನುಣುಚಿಕೊಳ್ಳಿಕ್ಕೆ ಪ್ರಯತ್ನ ಇರ್ಬೋದು. ಹಾಗೆ ನನ್ನ ಕೇಸಲ್ಲಿ ಕೂಡ ಹಿನ್ನಡೆ ಆಗಲಿ ಅಂತೇಳಿ ಇದು ಉದ್ದೇಶ ಇರ್ಬೋದು. ಈ ಎರಡೂ ಮೂರು ರೀತಿಯಲ್ಲಿ ಅವರು ನಮಗೆ ಯಾವ ರೀತಿ ಹೊಡೆತ ಕೊಡಲಿಕ್ಕೆ ಆಗ್ತದೆ ನೋಡಲಿಕ್ಕೆ ಆಸ್ಪತ್ರೆಗೆ ದಾಖಲಾಗಿ ಸಮಾಜದಲ್ಲಿ ಹಾಗೆ ಅಲ್ಲ ಇವತ್ತು ಪರಿಸ್ಥಿತಿ ಏನಂತ ಹೇಳಿದರೆ ಸಣ್ಣ ಮಕ್ಕಳು ಅಂತೇಳಿ ಆಯಿತು, ಹಾಗೆ ಹುಡುಗಿಯರು ಹೆಂಗಸರು ಅಂತೇಳಿ ಆಯಿತು, ಹಾಗೆ ಹಿರಿಯ ನಾಗರಿಕರು ಅಂತೇಳಿ ಆಯಿತು, ಹೀಗೆ ಬೇರೆ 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 ಮೀಸಲಾತಿಗಳಿವೆ. ಈ ಮಧ್ಯ ಈ ಹದಿನೆಂಟು ವರ್ಷದಿಂದ ಈ ಅರವತ್ತೈದು ವರ್ಷದ ಹುಡುಗರಿಗೆ ಮಾತ್ರ ಯಾವುದೇ ಇದಿಲ್ಲ, ಯಾವುದು ಏನಂತೇಳಿ ಹೇಳ್ತಾರೆ, ಅವ ಎಲ್ಲ ಭಯದಿಂದನೇ ಸಾಗುವಂಥ ಈ ವಾತಾವರಣ ನೋಡ್ರೆ ಹಾಗೆ ಕಾಣ್ತದೆ. ಮತ್ತು ಹೋರಾಟ ಬಹುಶಃ ಹೋರಾಟಗಾರರ ಬಗ್ಗೆ ನಾನು ದೂರ್ತಾ ಇಲ್ಲ, ಮೇಲ್ನೋಟಕ್ಕೆ
ಅಲ್ಲ, ಈಗ ಅಕ್ಷತ್ ಅವ್ರಿಗೆ ಅನ್ಯಾಯ ಆಗಿದ್ದು ನಿಜ ಅಲ್ಲ, ನಿಮ್ಗೆ ಹೇಗಾಗಿದೆ ಅದೇ ರೀತಿ.
ಹೌದು
ಅದೇ ಏನು ಅನ್ಯಾಯ ಆಗಿದೆ ಅವ್ರಿಗೆ ಅಂದರೆ ಪೊಲೀಸವ್ರು ಹೋಗಿ ಅವರು ಮಾನವೀಯತೆ ಮೆರೆದು ಮನೆ ಹತ್ರ ಹೋಗಿದ್ದು ಒಂದು ರೀತಿಯಲ್ಲಿ ಅನ್ಯಾಯ.
ಇಲ್ಲ, ಕಾನೂನು ರೀತಿಯಲ್ಲಿ ಬೆಳಿಗ್ಗೆ ಹೋದದ್ದು ತಪ್ಪೇ.
ಹಾಂ, ಅದೇ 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 ತಪ್ಪು, ಅದೇ ಅನ್ಯಾಯ ಆಗಿದೆ ಅವರಿಗೆ.
ಯಾಕಂದರೆ ಅಲ್ಲಿಗೆ ಒಂದು ಎರಡು ಗಂಟೆ ಬೇರೆ ಆಗಿದೆ, ಅದು ಅದು ತಪ್ಪೇ.
ಹ್ಞೂ
ಯಾಕಂತ ಹೇಳಿದರೆ ಕಾನೂನಲ್ಲಿ ಅವಕಾಶ ಇಲ್ಲ ಹೋಗಲಿಕ್ಕೆ ಸಿವಿಲ್ ಕೇಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೇಸ್ ಬಗ್ಗೆ ಕಾನೂನಲ್ಲಿ ಅವಕಾಶ ಉಂಟಾ ಇಲ್ಲ ಅದು ಅವ್ರಿಗೆ ಬಿಟ್ಟ ವಿಚಾರ. ಯಾಕಂತ ಹೇಳಿದರೆ ನಾನೇನು ಅದರ ಅಷ್ಟು ದೊಡ್ಡ ಈ ಕಾನೂನು ಅನುಭವಿಸ್ತಾ ಅಲ್ಲ, ಅದು ಅವರವ್ರು ಅಂತಂತೇಳಿ ನೋಡ್ಕೊಳ್ಬೇಕು. ಬಿಟ್ಟರೆ ಈ ಹಲ್ಲೆ ಪ್ರಕರಣ ಮಾ ಅಂತೇಳಿ ಹೇಳ್ತಾರಲ್ಲ ಇವರು ಈ ಆರೋಪ, ಇದು ನಾನು ಇವಾಗಲೇ ಹೇಳಿದೆ, ಈಗ ಪದೇ ಪದೇ ಒತ್ತಿ ಹೇಳ್ತಾ ಇದ್ದೇನೆ, ಯಾವ ಯಾವ ದೇವಸ್ಥಾನಕ್ಕೂ ಬರಲಿಕ್ಕೆ ರೆಡಿ ಇದ್ದೇನೆ, ವಿಡಿಯೋವನ್ನು ಡಿಪಾರ್ಟ್ಮೆಂಟಿಗೆ ಕೊಟ್ಟಾಗಿದೆ. ಮತ್ತು ನನ್ನ ಮಗನಕ್ಕಿಂತ ಒಂದು ವರ್ಷ ಪ್ರಾಯ ಸಣ್ಣವಳವಳು, ಹೀಗಿರುವಾಗ ನನಗೆ ಬೇಕಾಗಿದ್ದ ಆಶಿಕ್ ಬಿಟ್ಟರೆ ಆ ಅಸಭ್ಯ ವರ್ತನೆ, ಮಾತು ಈಗ ಮನುಷ್ಯನ ನಡೆನುಡಿಯಲ್ಲೇ ಗೊತ್ತಾಗ್ತದೆ ಹೇಗೆ ಇವರು ಇವರು ಆರೋಪ ಮಾಡ್ತಾ ಇರುವುದು ಸುಳ್ಳ ಸತ್ಯವ.
ಹೌದು.
ಯಾಕಂತೇಳಿ ಹೇಳಿದರೆ ಇವಾಗಲೇ ಆ ಹುಡುಗಿ ಏನು ಹೇಳ್ತಾ ಇದ್ದಾಳೆ ಅದು ಎಲ್ಲ ಡಿಪಾರ್ಟ್ಮೆಂಟಿಗೆ ಕೋರ್ಟಿಗೆ ಹೋಗಿ ಆಗಿದೆ. ಏನು ಒಂದ್ಸಲಿ ಒಂದು ವಿಡಿಯೋದಲ್ಲಿ ಹೇಳ್ತಾರೆ ದೂಡಿದ್ದಾರೆ ಅಂತೇಳಿ ಹೇಳ್ತಾರೆ, ಒಂದ್ಸಲಿ ಇಬ್ಬರು ಹಿಡ್ಕೊಂಡಿದ್ದಾರೆ ಅಂತ ಅಂತೇಳಿ ಹೇಳ್ತಾರೆ, ಮತ್ತೊಂದ್ಸಲಿ ಒಬ್ಬ ದೇವೇಂದ್ರ ಕೈ ಹಾಕಿದ್ದ ಅಂತೇಳಿ ಅಂತೇಳಿ ಹೇಳ್ತಾರೆ, ಒಂದ್ಸಲಿ ಈ ಕೈ ಹೇಳಿದ್ದಾರೆ, ಒಂದ್ಸಲಿ ಈ ಕೈ ಹೇಳಿದ್ದಾರೆ. ಇಂಥದ್ದೆಲ್ಲ ಸಾಕಷ್ಟು ವಿಡಿಯೋಗಳು ಕೂಡ ಎಲ್ಲಿ ಅದು ಯಾರಿಗೆ ಬೇಕೋ ಅದಕ್ಕೆಲ್ಲ ತಲುಪಿದೆ, ಆ ವ್ಯವಸ್ಥೆ ಆಗಿದೆ. ಆದ್ದರಿಂದ ಇದರ ಬಗ್ಗೆ ನಾನು ಹುಡುಗಿ ಆರೋಪ ಮಾಡಿದ್ರ ಬಗ್ಗೆ ನಾನು ಏನು ಹೇಳ್ತೇನೆ ಅಂತೇಳಿ ಹೇಳಿದರೆ, ಅವಳಿಗೆ ಅವಳು ಹೇಳೋದು ನನ್ನ ಮೇಲೇ ಹೇಳೋದೀಗ ದೇವೇಂದ್ರ ಸುವರ್ಣ ಅನ್ನೋನೇ ಕೈ ಹಿಡಿದಿದ್ದಾನೆ ಅಂತೇಳಿ ಹೇಳ್ತಾಳೆ. ನಾನು ಪದೇ ಪದೇ ಒತ್ತಿ ಹೇಳ್ತಾ ಇದ್ದೇನೆ, ದೇವರದ್ದು ಒಂದು ಕಡೆ ಆಯ್ತಲ್ಲ, ವಿಡಿಯೋ ಇನ್ನೊಂದು ಕಡೆ ಕೊಟ್ಟಿದ್ದೇನೆ, ಅವಳಿಗೆ ನ್ಯಾಯ ಸಿಗಲಿ, ಬೇರೆ ಏನು ಹೇ ಇಷ್ಟ ಹೇಳ್ಬಿಡುವುದಿಲ್ಲ. ಆದರೆ ನನಗೆ ಆದ ಅನ್ಯಾಯಕ್ಕೆ ಸ್ವಲ್ಪ ಸಂಘಟಕರು ಹೋರಾಟ ಮಾಡಿದರೆ ಒಳ್ಳೆಯದು.
ಎಸ್, ಹೌದು ಹೌದು.
ಯಾಕಂತ ಹೇಳಿದರೆ ನಾನು ಮೊಗವೀರ ಜಾತಿ, ನಮ್ಮ ಮೊಗವೀರ ಜಾತಿಯವರು ಯಾರೂ ಕೂಡ ಇಷ್ಟರವರೆಗೆ ನಮ್ಮ ಈ ಪ್ರಕರಣದಲ್ಲಿ ಬೆಂಬಲಿಸಲಿಲ್ಲ. ಯಾಕಂತೇಳಿ ಹೇಳಿದರೆ ಸಮಾಜದಲ್ಲಿ ಮಗುವಿ ಮೊಗವೀರ ಪೂಜಾರಿ ಅಂತೇಳಿ ಹೇಳಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವುದು, ಗಲಭೆ ವಾತಾವರಣ ಸೃಷ್ಟಿ ಮಾಡುವುದು, ಸರ್ಕಾರದಕ್ಕೆ ಲಾಸ್ ಮಾಡುವಂಥದ್ದು, ಇಂಥದ್ದೆಲ್ಲ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಮೊಗವೀರ ಸಮಾಜದ ಕೆಲವೊಂದು ಮುಖಂಡರ ಹತ್ರ ಚರ್ಚೆ ಮಾಡಿದ್ದೆ. ಪುನಃ ನಾವು ಈಗ ಆಗ ಇದು ಅವ್ರ ಅವ್ರ ಥರನೇ ನಾವು ಮಾ ಎದುರುಗಡೆ ಅಲ್ಲ, ಅವರು ಹೋರಾಟ ಮಾಡಿ ಸರಿ, ತಪ್ಪಂತ ನಾವು ಹೇಳುವುದಿಲ್ಲ. ಆ ಥರ ವಾತಾವರಣ ಸೃಷ್ಟಿ ಮಾಡಬಾರ್ದು ಅನ್ನೋ ದಿಶೆಯಲ್ಲಿ ನಾವು ಯಾವುದೇ ಇದಕ್ಕೆ ಹೋಗ್ತಾ ಇಲ್ಲ. ನಾನು ಕಾನೂನು ಪ್ರಕಾರ ಹೋಟ ಹೋರಾಟ ಮಾಡಿದ್ದೇನೆ. ನಿನ್ನೆ ಕೂಡ ಉಡುಪಿಯಲ್ಲಿ ಪ್ರೆಸ್ ಮೀಟ್ ಮಾಡಿದವಾಗ ಅವ್ರು ಏನು ಮೊನ್ನೆ ಹುಡುಗಿ ಆರೋಪ ಮಾಡಿ ಏನು ಧರಣಿ ಮಾಡಿದ್ದಾರೆ ಅದ್ರ ಬಗ್ಗೆ ಉತ್ತರ ಕೊಟ್ಟಿದ್ದೇನೆ. ಹಾಗೆ ನಾನು ಹೇಳೋದು ಒಂದೇ, ನನಗೆ ನ್ಯಾಯ ಕೊಡಿಸಿ. ಹನ್ನೊಂದು ವರ್ಷದಿಂದ ಹುಡುಗಿ ಏನು ಆರೋಪ ಮಾಡಿದ್ದಾಳೆ, ಹೌದು
ಇಲ್ಲ ಅಲ್ಲ, ನಮ್ಮ ಉದ್ದೇಶನೂ ಕೂಡ ಅದೇನೆ. ಸೊ ಅನ್ಯಾಯ ಯಾರಿಗಾಗಿದೆ ಅವರಿಗೆ ನ್ಯಾಯ ಸಿಗ್ಲೇಬೇಕು. ಈಗ ನಿಮ್ಗೆ ಅನ್ಯಾಯ ಆಗಿದೆ, ಅದು ನಿಮಗೆ ಹೇಳ್ತಾ ಇದ್ದೀರಾ.
ಹೌದು, ಹುಡುಗಿಗೆ ಏನು ಅನ್ಯಾಯ ಆಗಿದೆ ಅವಳಿಗೂ ನ್ಯಾಯ ಸಿಗಲಿ. ಅವಳು ನಮ್ಮ ಮಕ್ಕಳ, ನನ್ನ ಮಗನಿಗಿಂತ ಒಂದು ವರ್ಷ ಸಣ್ಣವಳಾದ್ರಿಂದ ನನಗೂ ಕೂಡ ಅಭಿಮಾನ ಇದೆ, ನನಗೂ ಹೆಣ್ಮಕ್ಕಳಿಲ್ಲ, ಆಗಲಿ ನನ್ನ ಒಂದು ಪರಿಚಯ ಇರಲಿ ಅವಳಿಗೆ. ಎಲ್ಲರೂ ವೃದ್ಧಾಪ್ಯ ಕಾಲಕ್ಕೆ ಒಂದು ಮಾತಾಡಿಸಿದರೆ ಇಂಥ ಹೋ ಇವನಿಗೊಂದು ಸುಳ್ಳು ಪ್ರಕರಣ ನಾವು ಹಾಕಿದ್ದೇವೆ ಅಂತೇಳಿ ಅವಳು ಅವಳಿಗೆ ಖುಷಿಯಾಗಲಿ ಅಂತೇಳಿ ಬ ಹೇಳಲಿಕ್ಕೆ ಬಯಸ್ತೇನೆ.
ಸೊ ಓಕೆ ಸರ್, ಈಗ ಧನ್ಯವಾದಗಳು ಇಷ್ಟೊತ್ತು ಸಮಯವನ್ನು ಕೊಟ್ಟಿದ್ದಕ್ಕೆ. ಒಂದು ರೀತಿಯಲ್ಲಿ ಈಗ ಪೊಲೀಸ್ನವರು ಮಾನವೀಯತೆಯನ್ನು ಮೆರೆದು ಕೈ ಸುಟ್ಕೊಂಡ್ರು ಅಂತಲೇ ಹೇಳ್ಬೋದು.
ಹೌದು,
ಎಸ್, ಓಕೆ ಸರ್, ಈಗ ನೋಡೋಣ ಮತ್ತೆ. ಈಗ ಅದೇ ನಾವು ಆಗಲೇ ಹೇಳ್ದಂಗೆ ನಮ್ಮ ಉದ್ದೇಶ ನ್ಯಾಯದ ಪರ ನಿಲ್ಲುವಂಥದ್ದು.
ಹಾಂ,
ಸೊ ಈಗ ಇಬ್ರಿಗೂ ಕೂಡ ಅನ್ಯಾಯ ಆಗಿದೆ, ನ್ಯಾಯ ಸಿಗಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸೋಣ.
ಸರಿ ಸರಿ.
ಮತ್ತೆ ಏನಾದರೂ ಅಪ್ಡೇಟ್ಗಳಿದ್ರೆ ಖಂಡಿತವಾಗ್ಲೂ ಭೇಟಿಯನ್ನು ಮಾಡ್ತೀವಿ. Thank you.